ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Chethana Swa Udyoga Samsthege ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ಈ ಚೇತನ ಸ್ವ ಉದ್ಯೋಗ ಸಂಸ್ಥೆ ಎಂಬ ಚಾನಲ್ ಅಲ್ಲಿ ನಾವೇನ್ ಮಾಡ್ತಾ ಇದೀವಿ, ಟೈಲರಿಂಗ್ ಸಂಬಂಧಪಟ್ಟಿದ್ದು, ಮೇಕಪ್, ಹೇರ್ ಸ್ಟೈಲು ಮತ್ತೆ ಸ್ಯಾರಿ ಡ್ರಾಪಿಂಗ್ ಅದರದ್ದು ವಿಡಿಯೋಸ್ ಹಾಕ್ತಾ ಇದ್ವಿ. ಕುಚ್ಚದು ಒಂದು ಎರಡು ಹಾಕಿರ್ಬೇಕಷ್ಟೇ, ಜಾಸ್ತಿ ಹಾಕಿಲ್ಲ. ಅಷ್ಟು ಅಷ್ಟಕ್ಕೆ ಅಷ್ಟೇ ಸೀಮಿತವಾಗಿತ್ತು. ಇನ್ನ ಮುಂದೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹಾಕೋಣ ಅಂತ ಇದೀವಿ. ಯಾಕೆ ಅಂದ್ರೆ ನಮ್ಮ ಕ್ಲಾಸಲ್ಲಿ ಇವಾಗ ಹೊಸ ಹೊಸ ಕ್ಲಾಸ್ನ ಶುರು ಮಾಡ್ತಾ ಇದೀವಿ. ಯಾವ್ಯಾವ ಕ್ಲಾಸ್ ಅಪ್ಪ ಅಂತಂದ್ರೆ, ನಿಮ್ಗೆ ಕುಚ್ ಕ್ಲಾಸ್ ಅಂತೂ ಇದ್ದೇ ಇದೆ, ಅದು ಗೊತ್ತಿರುತ್ತೆ. ಮೇಕಪ್ ಇರುತ್ತೆ, ಹೇರ್ ಸ್ಟೈಲ್ ಇರುತ್ತೆ, ಸ್ಯಾರಿ ಡ್ರಾಪಿಂಗ್ಗಳೆಲ್ಲ ಇರುತ್ತೆ. ಅದ್ರ ಟೈಲರಿಂಗ್ ಅಂತೂ ಮೊದ್ಲೇ ಇರುತ್ತೆ. ಅದ್ರ ಜೊತೆಗೆ ನಿಮ್ಗೆ ಬ್ಯಾಗ್ ಈಗ ಆಲ್ರೆಡಿ ಇವೆಲ್ಲ ಇರುತ್ತೆ. ಅದ್ರ ಜೊತೆಗೆ ಹೊಸ ಹೊಸದಾಗಿ ಯಾವ್ಯಾವ ಹ್ಯಾಡ್ ಆಗ್ತಾ ಇದೆಯಪ್ಪ ಅಂತಂದ್ರೆ, ಫಸ್ಟ್ ಒನ್ನು ಬ್ಯಾಗ್ ಹಾಕೋದು. ಈಗ ಮೊದ್ಲೆಲ್ಲ ಬ್ಯಾಗ್ ಹಳ್ಳಿ ಕಡೆ ಬ್ಯಾಗ್ ಹಾಕ್ತಾ ಇದ್ರಿ ಅಲ್ವಾ, ಕೆಲವ್ರಿಗೆ ಮಾತ್ರ ಬರ್ತಿರುತ್ತೆ, ಇನ್ ಕೆಲವ್ರಿಗೆ ಗೊತ್ತಿರಲ್ಲ. ಅವ್ರುಗಳಿಗೆ ಪುಟ್ ಪುಟ್ಟ ಬ್ಯಾಗ್ಗಳಿಂದ ಹಿಡಿದು ದೊಡ್ಡ ದೊಡ್ಡ ಬ್ಯಾಗ್ವರ್ಗುನು ಅದ್ರಲ್ಲಿ ಇವಾಗೆಲ್ಲ ಗಿಫ್ಟ್ ಐಟಮ್ಸ್ ಅದೆಲ್ಲ ಬ್ಯಾಗ್ಗಳು ಮಾಡ್ತಾ ಇದ್ರೆ ವೈರ್ಗಳಲ್ಲಿ. ಅದನ್ನು ಕೂಡ ನಿಮ್ಗೆ ಹೇಳ್ಕೊಡ್ತಾ ಇದೀವಿ. ಇವಾಗ ತೋರಿಸ್ತಾ ಇದೀನಿ ನೋಡಿ, ಒಂದಕ್ಕಿನ್ನ ಒಂದು ಚೆನ್ನಾಗಿರುತ್ತೆ ಬ್ಯಾಗ್ಗಳು, ಡಿಸೈನ್ಗಳು. ಪುಟ್ಟದಾಗಿಂದ ಶುರುವಾಗಿದ್ದು ದೊಡ್ಡದವರ್ಗುನು ಬರ್ತಾ ಹೋಗುತ್ತೆ. ಇದನ್ನ ತುಂಬಾ ಜನಗಳು ಹೊರ್ಗಡೆ ಗಿಫ್ಟ್ ಕೊಡ್ಲಿಕ್ಕೂ ಯೂಸ್ ಮಾಡ್ತಾರೆ. ಅದ್ರ ಜೊತೆಗೆ ಓನಾಗಿ ದೇವಸ್ಥಾನಗಳಿಗೆ ತಗೊಂಡು ಹೋಗೋಕೆ, ಮತ್ತೆ ಮಕ್ಳುಗಳಿಗೆ ಕೊಟ್ಬಿಟ್ಟು ಹಾಲು ತರ್ಲಿಕ್ಕೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದೀರಲ್ವಾ ಫೋಟೋಸ್ಗಳು, ಆ ತರದ ಕ್ಲಾಸ್ಗಳು ಇನ್ನ ಶುರು ಆಗುತ್ತೆ. ಅದ್ರ ಜೊತೆಗೆ ವಿಡಿಯೋಸ್ ಕೂಡ ನಿಮ್ಗೆ ಬರ್ತಾ ಹೋಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ತೋರಣಗಳು, ಮತ್ತೆ ಏನಾದ್ರು ಫೋನ್ಗಳ ಮೇಲೆ ಹಾಕ್ಲಿಕ್ಕೆ ಆ, ಚಿಕ್ಕ ಚಿಕ್ಕ ಕರ್ಚಿಪ್ಗಳು ಆ ತರದ್ದು, ಮತ್ತೆ ಟಿವಿ ಮೇಲೆ ಹಾಕೋದು, ಪ್ರತಿ ಒಂದನ್ನು ಹುಲ್ಲನಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ಅದನ್ನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ತೋರಿಸ್ಬೇಕಲ್ವಾ ಏನೇನು ಅಂತೇಳಿ ಸದ್ಯದಲ್ಲಿ ಸ್ವಲ್ಪ ಮಾತ್ರ ತೋರಿಸ್ತೀನಿ. ಮಾಡ್ತಾ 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 ಆಮೇಲೆ ತೋರಿಸ್ಕೊಂಡು ಹೋಗೋಣ. ಹೊಸದಾಗಿ ಶುರುವಾಗ್ತಾ ಇರೋದು ಇವಾಗ ನ್ಯೂ ಡಿಸೈನ್ಸ್ ಪಾರ್ಟ್ಗಳಲ್ಲಿ ಕ್ರಾಫ್ಟ್ ಕ್ಲಾತ್ ಡಿಸೈನ್ಸ್ ಎಲ್ಲ ಬಂದು ಹೋಗುತ್ತೆ ನೋಡಿ. ಇವಾಗ ತೋರಿಸ್ತಾ ಇದೀನಿ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಅಲ್ವಾ? ಅದನ್ನೆಲ್ಲ ನಿಮ್ಗೆ ಯೂಟ್ಯೂಬ್ ಅಲ್ಲೇ ಹಾಕ್ತಾ ಹೋಗ್ತೀವಿ. ನೋಡ್ಕೊಂಡು ನೀವು ಕೂಡ ಕಲ್ತ್ಕೊಳ್ಳಿ, ಕಲ್ತ್ಕೊಂಡು ನೀವು ಕೂಡ ಬೇರೆಯವ್ರಿಗೆ ಮಾಡ್ಕೊಡ್ರು ಅಂತೆ, ಓಕೆನಾ? ನಿಮ್ಮ ಮಕ್ಳಿಗೆ ನೀವು ಮಾಡ್ಕೊಡಿ, ಖುಷಿ ಆಗ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ತೋರಿಸ್ತಾ ಇದೀನಿ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಅಲ್ವಾ? ಅದೇ ತರ ಪ್ರತಿ ವಿಡಿಯೋಸ್ ಬರುತ್ತೆ. ಇನ್ನೇ ಮುಂದ್ ಮುಂದೆ ಯಾವ್ಯಾವ ಆ್ಯಡ್ ಆಗುತ್ತೆ ಅಂದ್ಬಿಟ್ಟು ಹೋಗ್ತಾ ಹೋಗ್ತಾ ಸೇರಿಸ್ತೀನಿ. ಸದ್ಯದಲ್ಲಿ ದಿನ ಒಂದೊಂದು ವಿಡಿಯೋಸು ಇದಿದು ಬರ್ತಾ ಹೋಗುತ್ತೆ, ಓಕೆನಾ? ಕ್ಲಾಸ್ಗಳು ಇನ್ಮೇಲೆ ಶುರು ಆಗ್ತಾ ಹೋಗುತ್ತೆ, ವಿಡಿಯೋಸ್ ಕೂಡ ನಿಮ್ಗೆ ಬರ್ತಾ ಹೋಗುತ್ತೆ one by one. Next aari work ಕೂಡ ಶುರುವಾಗುತ್ತೆ. ಆದ್ರೆ ಒನ್ ಬೈ ಒನ್ ದಿನ ಒಂದು ಎರಡು ವಿಡಿಯೋಸ್ನ ಬೆಳಗ್ಗೆ ಸಂಜೆ ಹೇಳ್ಬಿಟ್ಟು ವಿಡಿಯೋಸ್ ಹಾಕ್ತಾ ಇರ್ತೀನಿ. ಎಲ್ಲರೂ ಕಲ್ತ್ಕೊಳ್ಳಿ. ಬರೀ ಬ್ಲೌಸ್ ಅಷ್ಟಕ್ಕೆ ಸೀಮಿತವಾಗ್ಬಿಡಿ, ಬ್ಲೌಸ್ ಆಗ್ಲಿ ಕುಚ್ಚಾಗ್ಲಿ ಅಷ್ಟಕ್ಕೆ ಸೀಮಿತವಾಗದೆ ಹೊಸ ಹೊಸದಾಗಿ ಏನಾದ್ರೂ ಕಲಿತಾ ಹೋಗಿ. ಮಕ್ಕಳಿಗೆ ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅನ್ನೋದ್ಕಿಂತ ಎಲ್ಲದನ್ನು ಕಲ್ತ್ಕೊಂಡಿರ್ಬೇಕು. ಯಾವ ಸಮಯಕ್ಕೆ ಯಾವ್ದು ಯೂಸ್ ಆಗುತ್ತೋ ಅದ್ ಮಾಡ್ತಾ ಇರ್ಬೇಕು. ಒಟ್ನಲ್ಲಿ ಎಲ್ಲದ್ರಲ್ಲೂ ಇದ್ರಲ್ಲೆಲ್ಲ ಇಲ್ಲ ಅದ್ರಲ್ಲಾದ್ರೂ ದುಡ್ಡು ಬರ್ತಾನೆ ಇರ್ಬೇಕು. ಟೈಲರಿಂಗ್ ಇದ್ರೆ ಬ್ಲೌಸ್ ಸ್ಟಿಚಿಂಗ್ ಬರ್ತಿದ್ರೆ ಅದಾಯ್ತು, ಸ್ಯಾರಿ ಡ್ರಾಪಿಂಗ್ ಆಯ್ತು, ಕುಚ್ಚಾಯ್ತು, ಮತ್ತೆ ಮೇಕಪ್ ಕಲ್ತಿದ್ರೆ ಫಂಕ್ಷನ್ಗಳಲ್ಲಿ ಮೇಕಪ್ ಹೋಗಿ ಹೋಗ್ಬಿಟ್ಟು ದುಡ್ಡು ಮಾಡ್ಕೊಂಡ್ ಬರ್ಬೋದು. ಇಲ್ಲ ಮನೆಯಲ್ಲೇ ಬಂದು ಮಾಡಿಸ್ಕೊಂಡು ಹೋಗೋರು ತುಂಬಾ ಜನ ಇರ್ತಾರೆ, ಅದಾದ್ರೂ ಆಯ್ತು. ಸ್ಯಾರಿ ಬ ಎಲ್ಲಾ ತರ ಡಿಸೈನ್ಸ್ಗಳು ಕಲ್ತಿತ್ತು ಅಂದ್ರೆ ಮನೆಯಲ್ಲೇ ಕುತ್ಕೊಂಡು ನೀವು ಮಾಡ್ಬಿಟ್ಟು ಮಲ್ಗೆ ಹೋಗ್ಬೇಕು, ಫಂಕ್ಷನ್ಗಳನ್ನೇ ಅಟೆಂಡ್ ಮಾಡಬೇಕು ಅಂತಿಲ್ಲ. ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ ನೀಟಾಗಿ ಕಲ್ತ್ಕೊಂತು ಅಂದ್ರೆ ಮನೆಗೆ ಹುಡ್ಕೊಂಡು ಬರ್ತಾರೆ. ಹೇರ್ ಸ್ಟೈಲು ಮಾಡಿಸ್ಕೊಂಡು ಎಲ್ಲ ರೆಡಿ ಆಗ್ಬಿಟ್ಟು ಹೋಗ್ತಾರೆ. ಒಂದಷ್ಟು ಅಂತ ಅಮೌಂಟ್ ನೀವು ಮಾಡ್ಕೋಬೋದು. ಅದಾಯ್ತು ಅಂದ್ರೆ ಕುಚ್ಚದಂತೂ ಲೆಕ್ಕಕ್ಕಿಲ್ಲ. ಒಳ್ಳೊಳ್ಳೆ ಡಿಸೈನ್ಸ್ ತೋರಿಸ್ತಾ ಬರ್ತೀವಿ. ಕುಚ್ಚನ್ನ ಕಲ್ತ್ಕೊಳ್ಳಿ, ಡಿಸೈನ್ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟ್ ಶುರು ಆಗ್ತಾ ಇದೆ ಬ್ಯಾಗ್ಗಳದ್ದು, ವೈರ್ ಬ್ಯಾಗ್ದು ತುಂಬಾ ಚೆನ್ನಾಗಿರುತ್ತೆ. ಗಿಫ್ಟ್ ಐಟಮ್ದು ತುಂಬಾ ಜನ ತಗೊಂತಾ ಇದ್ದಾರೆ. ನೀವು ಕಲ್ತ್ಕೊಳ್ರು ಫಸ್ಟು, ವಿದ್ಯೆನ ಕಲಿಬೇಕು, ಆಮೇಲೆ ಅದನ್ನ ಬಿಸ್ನೆಸ್ ಆಗಿ ಹೇಗೆ ಡೆವಲಪ್ ಮಾಡ್ಕೋಬೇಕು ಅನ್ನೋದನ್ನ ಮುಂದೆ ಮುಂದೆ ಹೋಗ್ತಾ ಹೇಳ್ಕೊಡ್ತೀವಿ, ಓಕೆನಾ? ಅದನ್ನ ಯಾವ ರೀತಿ ಕಲ್ತ್ಕೊಂಡ್ಮೇಲೆ ಮಾಡಾದ್ಮೇಲೆ ಹೇಗೆ ಡೆವಲಪ್ ಮಾಡ್ಕೋಬೇಕು ಬಿಸ್ನೆಸ್ ಅನ್ನೋದ ಮುಂದೆ ಮುಂದೆ ಹೋಗ್ತಾ ಹೋಗುತ್ತೆ. ಆಮೇಲೆ ತೋರಣ ಪ್ರತಿ ಒಂದು ಹ್ಯಾಂಗಿಂಗ್ ಪ್ರತಿ ಒಂದು ಹೋಗ್ತಾ ಹೋಗ್ತಾ ನಿಮ್ಗೆ ತೋರಿಸ್ತಾ ಹೋಗ್ತೀವಿ, ಯೂಟ್ಯೂಬಲ್ಲೂ ಕೂಡ ಹಾಕ್ತೀವಿ. ನೀವೆಲ್ಲೂ ಹೋಗಿಲ್ಲ, ನೀವು ಬಿಡುವಿನ ವೇಳೆಯಲ್ಲಿ ಇವೆಲ್ಲ ಕಲಿಯುವಂಥದ್ದು. ಮನೆ ಕೆಲಸ ಮುಗಿಸ್ಕೊಳ್ಳಿ, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಒಂದು ಹಾಫ್ ಅನ್ ಅವರ್ ನಮ್ಮ ಚಾನಲ್ ಓಪನ್ ಮಾಡ್ಕೊಳ್ಳಿ. ಹೊಸ ಹೊಸದು ಹಾಕ್ತಾ ಇರ್ತೀವಿ, ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಬೇರೆಯವ್ರಿಗೂ ಮಾಡ್ಕೊಟ್ಟು ಒಂದಷ್ಟು ದುಡ್ಡನ್ನ ಸಂಪಾದನೆ ಮಾಡ್ಕೊಳ್ಳಿ.
Next.
Bhuvan tailoring class channel ಅಲ್ಲಿ ಅದರಲ್ಲಿ ಬ್ಲೌಸ್ ಕಟಿಂಗು, ಸ್ಟಿಚಿಂಗು ವಿಡಿಯೋಸ್ ತುಂಬಾನೇ ಹಾಕಿದ್ದೀನಿ. ಒಂದು ನಾನೂರ ಐನೂರು ಮೇಲೆ ಹತ್ತತ್ರ ಇದೆ. ಅಷ್ಟು ವಿಡಿಯೋಸ್ ನೀವು ಅದರಲ್ಲೂ ನೋಡ್ಕೊಂಡು ಕಲ್ತ್ಕೊಳ್ಳಿ. ಅದರಲ್ಲೂ ವಿಡಿಯೋಸ್ ಬರ್ತಾ ಇದೆ. ಅದು ಬಂದು ಬ್ಲೌಸಿಗೆ ಸಂಬಂಧಪಟ್ಟಿದ್ದು ಬರ್ತಾ ಇರುತ್ತೆ. ಆಮೇಲೆ ಇದು ಮಧ್ಯ ಮಧ್ಯೆ ಇದನ್ನು ಹಾಕ್ತಾ ಇರ್ತೀವಿ. ಜಾಸ್ತಿ ಬರೋದು ಅದು ಬ್ಲೌಸ್, ಯಾಕಂದ್ರೆ ಭುವನ್ ಟೈಲರಿಂಗ್ ಕ್ಲಾಸ್ ಅಂತಲೇ ಅದು ಇರೋದ್ರಿಂದ ಟೈಲರಿಂಗ್ ಸಂಬಂಧಪಟ್ಟಿದ್ದು, ಅದ್ರ ಕ್ವಶನ್ಗಳು, ಅದನ್ನ ಹೇಗೆ ಡೆವಲಪ್ ಮಾಡ್ಕೋಬೇಕು ಅನ್ನೋದು ಪ್ರತಿ ಒಂದು ವಿಡಿಯೋಸು ಅದ್ರಲ್ಲಿ ಬರ್ತಾ ಹೋಗುತ್ತೆ. ನೀವು ಕೂಡ ಅದನ್ನ ನೋಡ್ತಾ ಇರಿ. ಆಮೇಲೆ ಇನ್ನೊಂದು ಇದೆಯಲ್ಲಪ್ಪ ಚಾನಲ್ ಯಾವ್ದಪ್ಪ, ಮೇನಕಾ ಲೈಫ್ ಸ್ಟೈಲ್ ಬ್ಲಾಗ್ಸ್. ಆ ಚಾನಲ್ಲು ನನ್ನ ಪರ್ಸ್ನಲ್ ವಿಡಿಯೋ ಆಗುತ್ತೆ. ನಾನು ಡೈಲಿ ಏನೇನು ಮಾಡ್ತಾ ಇರ್ತೀನಿ ಇರುತ್ತೆ ಇರುತ್ತೆ ನಾವು ಟ್ರಿಪ್ ಹೋಗಿರೋದೆಲ್ಲ ಇರುತ್ತೆ, ನನ್ನ ಪರ್ಸ್ನಲ್ ಇರುತ್ತೆ, ಅದನ್ನು ಕೂಡ ನೋಡಿ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಏನು ಮಾಡಬೇಕು, ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.